ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಮಂಗಳವಾರ ಈ ವಿಡಿಯೋನ ಹಾಕ್ತಾ ಇದ್ದೀನಿ. ಸುಮಾರು ಒಂದು 15 ದಿನದಿಂದ ಆಯಿತು ಈ ಒಂದು ಕಡಾಯಿನ ತೊಗೊಂಡು ಬಂದು ಆನ್ಲೈನಿಂದ ತರಿಸಿದೆ. The Indus valley ಅಂತ ಅಂದ್ಬಿಟ್ಟು ಆ ಒಂದು ಇಂಡಸ್ ವ್ಯಾಲಿ ಅವ್ರದ್ದು ಒಂದು ಕಡಾಯಿನ ತರಿಸಿದೆ. ಆ ಕಡಾಯಿನ ಹೇಗೆ ನಾನು ಪಳಗಿಸ್ತೀನಿ ಬಾಣಲೆನ ಅಂತ ಹೇಳ್ತೀನಿ. ಸುಮಾರು 4 ಲೀಟ್ರ್ ಕೆಪಾಸಿಟಿ ಉಳಿದು ಈ ಕಡಾಯಿ. ಇದಕ್ಕಿಂತ ಮುಂಚೆ ನಾನು ಒಂದು ಪಡ್ಡದು ಪ್ಯಾನು ಮತ್ತು ಇನ್ನೊಂದು ದಪ್ಪದು ಎರಕದ್ದು ಒಂದು ಕಡಾಯಿ ತರಿಸಿದೆ ಬಾಣಲೆನ. ಅದನ್ನು ಸಹ ನಾನು ಸೀಸನಿಂಗ್ ಮಾಡೋದಕ್ಕೆ ಏನೆಲ್ಲ ಪರಿಪಾಟ್ಲು ಪಟ್ಟೆ ಅಂತಲೂ ಸಹ ಹೇಳ್ತೀನಿ. ಅಂದರೆ ಏನು ಗೊತ್ತಾ, ನಾನು ಫಸ್ಟು ನಾನು ಹೊಸ್ದಾಗಿ ನಾನು ಒಂದು ಬಾಣಲೆ ತರಿಸಿದಾಗ ಅದನ್ನು ಪಳಗಿಸೋದಕ್ಕೆ ಸುಮಾರು ಆನ್ಲೈನ್ ನಾನು ಯೂಟ್ಯೂಬ್ ಮೊರೆ ಹೋದೆ. ಒಂದು ಯೂಟ್ಯೂಬ್ ಚಾನಲ್ನಲ್ಲಿ, ಅದು ಹೆಸರೇನು ಅಂತ ನೆನಪಿಲ್ಲ, ಸುಮಾರು 4 ವರ್ಷದಿಂದ ಇದು ಸ್ಟೋರಿ. ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ಕೊಬ್ಬರಿ ಎಣ್ಣೆಗೆ ಸ್ವಲ್ಪ ಅರಿಶಿಣವನ್ನು ಹಚ್ಬಿಟ್ಟು, ಅರಿಶಿಣವನ್ನು ಹಾಕಿ ಅರಿಶಿಣ ಮತ್ತು ಕೊಬ್ಬರಿ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಬಾಣಲೆಗೆ ಹಚ್ಬಿಟ್ಟು, ಯಾವುದು ನಾವು ಕಡಾಯಿ ಆಗಿರ್ಬೋದು, ತವಾ ಆಗಿರ್ಬೋದು ಅಥವಾ ಪಡ್ಡು ಪ್ಯಾನ್ ಆಗಿರ್ಬೋದು, ಅದಕ್ಕೆ ಹಚ್ಬಿಟ್ಟು ಬಿಸಿಲಿಗಿಡಿ ಪಳಗುತ್ತೆ ಅಂತ ಹೇಳಿದರು. ಸುಮಾರು ಒಂದು ವಾರ ಮಾಡಿ ಅಂತ ಹೇಳಿದರು. ನಾನು ಹೆಚ್ಚು ಕಡಿಮೆ ಒಂದು 10 ದಿನ ಮಾಡಿದೆ. 10 ದಿನ ಮಾಡಾದಮೇಲೆ ಒಂದು ಅದರಲ್ಲಿರ್ತಕ್ಕಂತಹ ಕೆಮಿಕಲ್ಲು ಬಿಡುಗಡೆ ಆಗಲಿಲ್ಲ. ಇನ್ನೊಂದು ಏನಂತಂದರೆ, ನನಗೆ ನಮ್ಮ ಅಜ್ಜಿ ಮಾಡಿರತಕ್ಕಂಥದ್ದು ಸಹ ನನ್ನ ನೆನಪು ಬಂತು. ಹಾಗೆಯೇ ಅದನ್ನು ಪಳಗಿಸ್ಲಿಕ್ಕೂ ತುಂಬ ಕಷ್ಟಪಟ್ಟೆ. ಯಾಕೆಂದರೆ ಪಳಗಿಸೋದು ಅಷ್ಟು ಸುಲಭದ ಮಾತಲ್ಲ. ಅಜ್ಜಿ ಹೇಳೋರು ಯಾವುದೇ ಒಂದು ಕಡಾಯಿ ಆದ್ರೂ ನಾವು ಪಳಗಿಸ್ಲಿಕ್ಕೆ ಈ ಥರ ಮೆಥಡೆಲ್ಲ ಮಾಡಬೇಕು. ನಮ್ಮ ಕಾಲದಲ್ಲಿ ಎಲ್ಲ ಬಾಣಲೆ ಅಂತ ಹೇಳ್ತೀವಿ, ಬಾನಿ ಅಂತ ಹೇಳ್ತೀವಿ, ದೋಣಿ ಅಂತ ಹೇಳ್ತೀವಿ. ಈ ತೊಳೆದು ಬಳದ ನೀರೆಲ್ಲನೂ ತಗೊಂಡೋಗಿ ದೋಣಿಗೆ ಹುಯ್ತೀವಿ. ಒಂದು ಮಣ್ಣಿದು ದೋಣಿ ಕಟ್ಟೆ ಥರ ಕಟ್ಟಿರ್ತಾರೆ, ಬಾಣಲೆ ಥರ ಇರುತ್ತೆ, ಅದರೊಳಗಡೆ ಹುಯ್ತೀವಿ. ಅದರಲ್ಲೇ ಬಂದು ಹಸುಗಳು ಕುಡ್ಕೊಂಡು ಹೋಗ್ತವೆ. ಆ ದೋಣಿ ಒಳಗಡೆ ಸುಮಾರು ಒಂದು 15 ದಿವಸ ತಿಂಗಳಾದರೂ ಸಹ ಅದನ್ನು ಬಾಣಲೆಗಳೇ ಆಗಲಿ ತವಾಗಳಾಗಲಿ ಏನೇ ಆದ್ರೂ ನೆನೆ ಹಾಕ್ತಾಯಿದ್ರು. ಜಾತ್ರೆಯಲ್ಲಿ ತಗೊಳ್ಳಿ, ಅಂಗಡಿಗಳಲ್ಲಿ ತಗೊಳ್ಳಿ, ಒಂದು ಬ್ರ್ಯಾಂಡೆಡ್ ಕಂಪ್ನಿಗಳದ್ದು ತಗೊಳ್ಳಿ, ಯಾವುದೇ ತೊಗೊಂಡ್ರು ಸಹ ಅದೇ ಪ್ರೋಸೆಸ್ನ ಮಾಡ್ತಾಯಿದ್ರು ಅಜ್ಜಿಯವರೆಲ್ಲ. ಲಾಸ್ಟಿಗೆ ನಾನು ಅವ್ರು ಹೇಳಿರೋ ಮೆಥಡನ್ನು ಮಾಡಿದೆ. ನಂದು ಕಡಾಯಿ ಯಾವುದೇ ರೀತಿ ಪಳಗಿಸ್ಲಿಕ್ಕೆ ಆಗಲಿಲ್ಲ. ಇವತ್ತಿಗೂ ಸಹ ಆ ಕಡಾಯ ಕಪ್ಪಗೆ ಇದೆ. ಕಾರಣ ಏನಂತಂದರೆ ಈ ನನ್ನ ಪ್ರೋಸೆಸ್ ಮಾಡದೇ ಇರೋದಕ್ಕೆ ಕಾರಣ. ಕಡಾಯಿನ ತಯಾರಿಸ್ಬೇಕಾದ್ರೆ ಅದನ್ನು ಅಚ್ಚುಯ್ಬೇಕಾದ್ರೆ ಕೆಲವೊಂದು ಕೆಮಿಕಲ್ಸ್ನ ಯೂಸ್ ಮಾಡ್ತಾರೆ. ಅದನ್ನು ಒಲೆ ಮೇಲೆ ನಾವು ಇಟ್ಟರೆ ಆ ಕೆಮಿಕಲ್ ಏನಾಗುತ್ತೆ ಗೊತ್ತಾ, ಫುಲ್ಲು ಅದು ಅಂಟ್ಕೊಳ್ಳುತ್ತೆ ಕಡಾಯಿಗೆ. ಆ ಕಾರಣ ಏನಾಗುತ್ತೆ, ದಿನಗಳು ಕಳೆದಂತೆ ಕೆಲವೊಂದು ಕಬ್ಬಿಣದ ಕಡಾಯಿಗಳು ವೈಟ್ ಆಗುತ್ತೆ ನೋಡಿ. ವೈಟ್ ಆದಾಗ ನಮ್ಮ ಅಡುಗೆಗಳು ಮಾಡ್ತಾ ಇರ್ಬೇಕಾದ್ರೆ ಅದೆಲ್ಲ ಕೆಮಿಕಲ್ ಏನಿದೆ ಅದು ಬಿಡುಗಡೆ ಆಗಿ ಆಗಿ ದಿನ ಕಳೆದಂತೆ ನಮ್ಮ ಹೊಟ್ಟೆ ಸೇರ್ಕೊಳ್ಳುತ್ತೆ. ಆ ಕಾರಣದಿಂದ ನಾನೇನು ಮಾಡಿದೆ ಅಂದರೆ, ಅಜ್ಜಿಯ ತಾತ ಅಜ್ಜಿ ಏನು ಹೇಳ್ತೋ ಅದೇ ಥರನೇ ನಾನು ಮಾಡಬೇಕು ಅಂದ್ಕೊಂಡು ಯೋಚನೆ ಮಾಡಿಬಿಟ್ಟು, ಯಾಕೆಂದರೆ ಪರಿಪಾಡ್ಲು ಪಟ್ಟಿದ್ನಲ್ಲ ಅದನ್ನು, ಆ ಕಾರಣಕ್ಕೆ ಯೋಚನೆ ಮಾಡಿಬಿಟ್ಟು ಒಂದು ಕಡಾಯಿ ತರಿಸ್ದೆ. ತರಿಸಾದ್ಮೇಲೆ 3 ದಿನ ನಾನು 3 ಟೈಮ್ ಅನ್ನ ಮಾಡ್ತೀನಲ್ಲ, ಅದರದ್ದು ಗಂಜಿ, ಅಕ್ಕಿ ತೊಳೆದ ನೀರು ಎರಡನ್ನೂ ಎತ್ತಿ ಇಟ್ಕೊಂಡು 3 ದಿನ ಆದಮೇಲೆ ಈ ಕಡಾಯಿನ ಒಂದು ಟಬ್ ಒಳಗಡೆ ಹಾಕಿ ಸುಮಾರು 4ರಿಂದ 5 ದಿನ ಇದನ್ನು ನೆನೆ ಹಾಕಿದೆ. ಮುಟ್ಲಿಲ್ಲ, ಏನೂ ಮಾಡಲಿಲ್ಲ, ಅದರಲ್ಲೇ ಇತ್ತು. 5 ದಿನ, 4-5 ದಿನಕ್ಕೆ ನಾನು ಇದನ್ನು ತೆಗೆದು ಈ ಥರ ತೊಳಿತಾ ಇದ್ದೀನಿ. ಯಾವುದೇ ರೀತಿ ಸೋಪನ್ನು ಹಾಕ್ತಾ ಇಲ್ಲ, ಯಾವುದೇ ರೀತಿ ಕಬ್ಬಿಣದ ಸ್ಕ್ರಬ್ಬರ್ನ ಯೂಸ್ ಮಾಡ್ತಾ ಇಲ್ಲ. ಮಾಮೂಲಿ ಪಾತ್ರೆ ತೊಳಿತೀವಲ್ಲ ಅದೇ ಥರನೇ ಸ್ಕ್ರಬ್ಬರ್ ಯೂಸ್ ಮಾಡಿಬಿಟ್ಟು ಚೆನ್ನಾಗಿ ಉಜ್ಜಿ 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 ತೊಳಿತಾ ಇದ್ದೀನಿ. ನೀವೇ ನೋಡ್ಬೋದು ಎಷ್ಟು ಕಪ್ಪಗಿದೆ ಅಂದರೆ ಕೈಯೆಲ್ಲ ಒಳ್ಳೆ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಿದ್ರೆ ಸೌದೆ ಒಲೆಯಲ್ಲಿ ಕಪ್ಪಾಗುತ್ತಲ್ಲ ನೋಡಿ, ಆ ಥರ ಆಗ್ಬಿಡ್ತು. ಪರವಾಗಿಲ್ಲ, ಏನಾದರೂ ಆಗಲಿ ಚೆನ್ನಾಗಿ ಉಜ್ಜಿ ತೊಳೆಯೋಣ ಅಂತ ಅಂದ್ಬಿಟ್ಟು ಚೆನ್ನಾಗಿ ಉಜ್ಜಿ ತೊಳೆದು ಲಾಸ್ಟಲ್ಲಿ ನಾನು ಸಬೀನ ಹಾಕಿ ಉಜ್ಜಿ ತೊಳಿತೀನಿ. ಅಡುಗೆ ಮಾಡೋದಕ್ಕೂ ಮುಂಚೆನೇ ಯಾವುದೇ ಆದ್ರೂ ಕಬ್ಬಿಣದ ಒಂದು ಪಾತ್ರೆಗಳಲ್ಲಿ ಅಡುಗೆ ಮಾಡೋದಕ್ಕೂ ಮುಂಚೆ ಒಂದು ವಿಚಾರ ತಿಳ್ಕೊಳ್ಳಿ. ಅಡುಗೆ ಮಾಡೋದಕ್ಕೂ ಮುಂಚೆ ಸಹ ತೊಳಿಬೇಕು, ಅಡುಗೆ ಆದ ಮೇಲೂ ತೊಳಿಬೇಕು. ಅಡುಗೆ ಆದಮೇಲೆ ನೀವು ಪಾತ್ರೆಗಳಲ್ಲಿ ಯಾವುದೇ ರೀತಿಯಾದ ಆಹಾರ ಪದಾರ್ಥಗಳನ್ನು ಬಿಡೋ ಹಾಗಿಲ್ಲ. ನಿಂಬೆಹಣ್ಣು, ಹುಣಸೆಹಣ್ಣು, ಟೊಮೊಟೊ ಹಣ್ಣು ನಾವು ಬಳಸೋ ಯಾವುದೇ ಪದಾರ್ಥಕ್ಕಾದರೂ ಬಳಸ್ತೀವಿ. ಆ ಬಳಕೆ ಮಾಡೋದ್ರಿಂದ ಅದೇನಾಗುತ್ತೆ, ತುಕ್ಕು ಏನು ಕಬ್ಬಿಣದ ಅಂಶ ಬಿಡುಗಡೆ ಆಗ್ತಾ ಹೋಗುತ್ತೆ. ಅದು ಒಲೆ ಮೇಲೆ ಬೇಯ್ತಾ ಇದ್ದಾಗ ಏನೂ ಆಗಲ್ಲ. ಅದನ್ನು ತೆಗೆದು ಒಂದು ಕಡೆ ಇಟ್ಟಾಗ ಆ ಕೆಮಿಕಲ್ಲು ಬಾಣಲೆಯಿಂದ ಬಿಡುಗಡೆ ಆಗ್ತಾ ಹೋಗುತ್ತೆ. ಅದರಿಂದ ನಮ್ಮ ದೇಹಕ್ಕೆ ತುಂಬಾ ಅಪಾಯ ಆಗುತ್ತೆ. ಆ ಕಾರಣಕ್ಕೋಸ್ಕರ ನಾವು ಕಬ್ಬಿಣದ ಒಂದು ಕಡಾಯಿಯನ್ನು ಯೂಸ್ ಮಾಡೋದಕ್ಕೂ ಮುಂಚೆ ನಾವು ಹೇಗೆ ಯೂಸ್ ಮಾಡಬೇಕು, ಅದು ನಾವು ಅಡುಗೆ ಮಾಡಾದಮೇಲೆ ಯಾವ ರೀತಿ ನಾವು ಅದನ್ನು ತೊಳೆದು ಎಣ್ಣೆ ಹಚ್ಚಿಡಬೇಕು, ಹಾಗೆ ಅಡುಗೆ ಮಾಡಿ ಎಷ್ಟೊತ್ತು ಅದನ್ನು ಇಡಬೇಕು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೇಬೇಕಾಗುತ್ತೆ. ಸುಮಾರು 10 ನಿಮಿಷ ತನಕ ಇಡ್ಬೋದು ಈ ಅಡುಗೆನ. ಅಡುಗೆ ಮಾಡಿ ಒಂದು 5ರಿಂದ 10 ನಿಮಿಷ ಅಷ್ಟೇ. ಅದ್ರ ಮೇಲೆ ಇಟ್ಟರೆ ಅಡುಗೆ ಕಲರು ಚೇಂಜ್ ಆಗುತ್ತೆ, ಟೇಸ್ಟು ಚೆನ್ನಾಗಿ ಚೇಂಜ್ ಆಗುತ್ತೆ. ಜೊತೆಗೆ ನಾವು ಕಬ್ಬಿಣದ ಬಾಣಲೆಯಿಂದ ಅಡುಗೆ ಮಾಡಿದ್ರೆ ಉಪಯೋಗ ಏನು ಅಂತಂದರೆ, ನಮಗೆ ದೇಹಕ್ಕೆ ಬೇಕಾಗಿರ್ತಕ್ಕಂತಹ ಕಬ್ಬಿಣದ ಅಂಶ ಸಿಗುತ್ತೆ ಅನ್ನೋದು ಒಂದು ರೀಸನ್ ಆದರೆ, ಇನ್ನೊಂದು ರೀಸನ್ ಏನಂತಂದರೆ, ಜಗತ್ತಲ್ಲಿ ಯಾವುದೇ ಪಾತ್ರೆಗಳಲ್ಲಾದರೂ ಅಡುಗೆ ಮಾಡಿ, steel, non stick, aluminium, silver ಯಾವುದಲ್ಲೇ ಬೇಕಾದ್ರೆ ನೀವು ಅಡುಗೆ ಮಾಡಿ, ಕಬ್ಬಿಣದ ಪಾತ್ರೆಗಳಲ್ಲಿ, ಮಣ್ಣಿನ ಪಾತ್ರೆಗಳಲ್ಲಿ ಅಡುಗೆ ಮಾಡತಕ್ಕಂಥ ರುಚಿ ಯಾವುದ್ರಲ್ಲೂ ಬರೋದೇ ಇಲ್ಲ ಅಂತಲೇ ಹೇಳ್ತೀನಿ. ಹಾಗಾಗಿ ಕೆಲವೊಂದು ವಿಚಾರಗಳು ನೀವು ತಿಳ್ಕೊಳ್ಳೋದಾದರೆ ಹೇಗೆ ನಾವು ಪಳಗಿಸೋದು, ಯಾವ ರೀತಿ ಅದನ್ನು ಉಪಯೋಗಿಸೋದು ಅನ್ನೋ ಬಗ್ಗೆ ತಿಳ್ಕೊಳ್ಳೇಬೇಕು. ಆಗಲೇ ಹೇಳಿದ್ನಲ್ಲ, ಅಡುಗೆ ಮಾಡಿದ ತಕ್ಷಣ ಒಂದು ಪಾತ್ರೆಗೆಲ್ಲನೂ ಎತ್ತಿಟ್ಕೊಳ್ಳಿ, ಕ್ಲೀನಾಗಿ ಎಲ್ಲದನ್ನೆಲ್ಲ ತೊಳೀರಿ. ತೊಳೆದಾದಮೇಲೆ ಕ್ಲೀನಾಗಿ ಬಟ್ಟೆ ತಗೊಂಡು ಒರೆಸಿ, ಒರೆಸಾದ್ಮೇಲೆ ನೀವು ಅಡುಗೆ ಎಣ್ಣೆ ಆದರೂ ಸರಿ, ಕೊಬ್ಬರಿ ಎಣ್ಣೆ ಆದರೂ ಸರಿ ಹಚ್ಚಿ ಅದನ್ನು ತೆಗೆದಿಟ್ಬಿಡಿ. ಮತ್ತೆ ನೀವು ಬಳಸಬೇಕಾದ್ರೆ ಮತ್ತೆ ನೀರು ಹಾಕಿ ಸೋಪ್ ಹಾಕಿ ತೊಳೀರಿ, ಮತ್ತೆ ಅಡುಗೆ ಮಾಡಿ. ಅಡುಗೆ ಮಾಡಿದ ತಕ್ಷಣ ಒಂದು ಪಾತ್ರೆ ಬಗ್ಗಿಸ್ಕೊಳ್ಳಿ, ಮತ್ತೆ ಅದನ್ನು ತೊಳೆದು ಎತ್ತಿಡಿ. ಈ ಥರ ಮಾಡೋದ್ರಿಂದ ಒಂದು ತುಕ್ಕು ಬರೋದಿಲ್ಲ, ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಕಬ್ಬಿಣದ ಅಂಶ ಸಿಗುತ್ತೆ. ಜೊತೆಗೆ ಮಂಡಿ ನೋವು, ಕೈ ನೋವು, ಕಾಲು ನೋವು, ಸೊಂಟ ನೋವು, ಕುತ್ತಿಗೆ ನೋವು, ನಂಗೆ ಆ ರೋಗ ಈ ರೋಗ ಅಂತ ನಾವೆಲ್ಲ ನರಳಾಡ್ತೀವಲ್ಲ, ಅದೆಲ್ಲ ಬರೋದೇ ಇಲ್ಲ ಅಂತ ಹೇಳ್ತೀವಿ. ರುಚಿಯಾಗಿರೋ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ಕೆಲವೊಂದು ಖನಿಜಾಂಶಗಳು ಇದರಲ್ಲಿ ಬಿಡುಗಡೆ ಆಗುತ್ತೆ ಅಡುಗೆ ಮಾಡಬೇಕಾದ್ರೆ. ಆ ಒಂದು ಅಂಶಗಳು ನಮ್ಮ ದೇಹಕ್ಕೆ ಸೇರುತ್ತೆ ಅಂತಲೇ ಹೇಳ್ತೀನಿ. ಹಾಗೆ ನಾನು ಹೇಳಿದ್ನಲ್ಲ, ಪಳಗಿಸ್ತಾ ಇರೋ ರೀತಿ ನಾನು ಎಷ್ಟು ಉಜ್ಜಿ ಉಜ್ಜಿ ತಿಕ್ಕಿ ತಿಕ್ಕಿ ಲಾಸ್ಟಲ್ಲಿ ಸಬೀನ ಹಾಕ್ಕೊಂಡು ಉಜ್ಜಿ ತಿಕ್ಕಿ ತೊಳಿತಾ ಇದ್ದೀನಿ. ಕಪ್ಪಗಿರೋ ಕಡಾಯಿ ಹೆಂಗೆ ಥರ ವೈಟ್ ಆಯಿತು ನೋಡಿ, ನೋಡ್ತಾ ಇರ್ಬೋದು ಯಾವ ರೀತಿ ಯಾವ ರೇಂಜ್ ನಿಂತಿದೆ ಅಂತ. ಇಡೀ ನನ್ನ ಕೈಯೆಲ್ಲ 2-3 ದಿನ ಅದು ಬ್ಲ್ಯಾಕ್ ಹೋಗಲೇ ಇಲ್ಲ. ಯಾವುದೇ ಕಡಾಯಿ ಏನಾದರೂ ಸರಿ ಒಲೆ ಮೇಲೆ ಇಟ್ಬಿಟ್ಟು ಒಂದು 10 ನಿಮಿಷ ಒಂದು 15 ನಿಮಿಷ ನೀರನ್ನು ತುಂಬಿಡ್ತಾರೆ ಅದ್ರ ಮೇಲೆ. ಒಂದು 15 ನಿಮಿಷ ನೀರನ್ನು ಕುದಿಸ್ಬಿಟ್ಟು ಆಮೇಲೆ ಬಳಸ್ತೀವಿ ಅಂತ ಹೇಳ್ತಾರೆ. ಖಂಡಿತ ತಪ್ಪನ್ನು ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಅಕ್ಕಿ ತೊಳೆದ ನೀರು ಇದ್ದೇ ಇರುತ್ತೆ. ಅನ್ನ ಬಸಿರಿ, ಬಸಿಯಾಗಿ ಬರಲ್ಲ, ಕುಕ್ಕರಲ್ಲಿ ಇಡ್ತೀನಿ ಅಂದರೂ ಪರವಾಗಿಲ್ಲ, ಅನ್ನ ಬಸ್ದೇ ಊಟ ಮಾಡಿ ಯಾವತ್ತೊಂದು ದಿವಸ. ಒಂದು 3 ದಿವಸ ಗಂಜಿ ತೊಗೊಳ್ಳಿ. ತೊಗೊಂಡಾದಮೇಲೆ ಅದನ್ನು 3 ದಿನ ನೀರಲ್ಲಿ ಚೆನ್ನಾಗಿ ನೆನೆಯೋದಕ್ಕೆ ಬಿಡಿ. 3ರಿಂದ 4 ದಿನ ಚೆನ್ನಾಗಿ ನೆನೆಯೋಕೆ ಬಿಟ್ಟು ಈ ಥರ ಒಂದು ಸ್ಕ್ರಬ್ಬರಲ್ಲಿ ಯೂಸ್ ಮಾಡಿ ಚೆನ್ನಾಗಿ ಉಜ್ಜಿ ತಿಕ್ಕಿ ತೊಳೆದು ಅದಾದಮೇಲೆ ಒಲೆ ಮೇಲೆ ಬಾಣಲೆ ಇಟ್ಟು ಒಲೆ ಹಚ್ಚಿ ಅದ್ರ ಮೇಲೆ ಬಾಣಲೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಅರಳುಪ್ಪು ಹಾಕಿ ಚೆನ್ನಾಗಿ ಉಜ್ಜುತ್ತಾ ಇದ್ದೀನಿ. ಇನ್ನೇನಾದರೂ ತುಕ್ಕೇನಾದರೂ ಇದ್ದರೆ, ಕೆಮಿಕಲ್ಲು ಬ್ಲ್ಯಾಕ್ ಕೆಮಿಕಲ್ ಏನಾದರೂ ಇದ್ದರೆ ಅದಕ್ಕೆ ಹೋಗಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ತಿಕ್ಕಿ ತಿಕ್ಕಿ ಉಜ್ಜಿ ಉಜ್ಜಿ ತೊಳಿತಾ ಇದ್ದೀನಿ, ಆಯಿತಾ? ಬೇರೆ ಇನ್ನೇನು ಅಲ್ಲ. ಒಂದು ಪಕ್ಷ ನಾನು ತೊಳಿದೇನೆ ಡೈರೆಕ್ಟಾಗಿ ನಾನು ಒಲೆ ಮೇಲೆ ಇಟ್ಟಿದ್ದಿದ್ರೆ ಆದರೆ ಆ ಕೆಮಿಕಲ್ ಬಿಡುಗಡೆನೂ ಆಗ್ತಿರ್ಲಿಲ್ಲ, ಆ ಬಾಣಲೆ ಕಪ್ಪಗೆ ಇರ್ತಾಯಿತ್ತು. ದಿನ ಕಳೆದಂತೆ ವರ್ಷ ಕಳೆದಂತೆ ಆ ಒಂದು ಸ್ವಲ್ಪ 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 ಬ್ಲ್ಯಾಕ್ ಏನಾಗ್ತಿತ್ತು, ನಮ್ಮ ಊಟದ ಜೊತೆಗೆ ಸೇರಿಕೊಂಡು ನಮ್ಮ ದೇಹಕ್ಕೆ 108 ಕಾಯಿಲೆಗಳನ್ನು ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಆ ಹೆಸರುಗಳು ಕೇಳೋದಕ್ಕೆ ಭಯ ಆಗುತ್ತೆ, ಅಷ್ಟು ಭಯಂಕರ ಕಾಯಿಲೆಗಳನ್ನು ತಂದೊಡ್ತಾ ಇತ್ತು ಅಂತಲೇ ಹೇಳ್ತೀನಿ. ಯಾವುದೇ ಬಾಣಲೆ ಆಗಲಿ, ಒಂದು ಸೀಸನಿಂಗ್ ಮಾಡಿದ್ದಾರೆ ಅಂತಂದ್ರೂ ಪರವಾಗಿಲ್ಲ, ನಾನು ಮಾಡಿರೋದು ಅದೇನೆ. ಈ ಬಾಣಲೆ ಆಲ್ರೆಡಿ ಸೀಸನಿಂಗ್ ಪಳಗಿಸಿದ್ದಾರೆ ಅವರು, ಪಳಗಿಸಿ ನಾನು ಕೊಟ್ಟಿರೋದು. ಆದರೂ ಸಹ ನಾನು ಈ ಕೆಲಸ ನಮ್ಮ ಅಜ್ಜಿ ಮಾಡ್ತಿರೋ ಪ್ರೋಸೆಸ್ನ ನಾನು ಮಾಡಿದ್ದೀನಿ. ಯಾಕೆಂದರೆ ನನ್ನ ಅಜ್ಜಿ ಒಲೆ ಮೇಲೆ ದೋಸೆ ಹಾಕ್ತಿದ್ದ ತವಾನ ನೋಡಿದ್ದೆ, ಆ ಕಾರಣಕ್ಕೆ ನಾನು ಇದು ಮಾಡಿದೆ. ಬಟ್ ನಮ್ಮ ಅಜ್ಜಿ ಹೇಳಿದ್ದು ಸತ್ಯವಾದ ಮಾತು, ಯಾರನ್ನೇ ಮಾಡಬೇಕಾದ್ರು ಅದು ನಮ್ಮ ಕಣ್ಣೆದುರುಗಡೆ ಮಾಡಿದ್ರೆ ಮಾತ್ರ ಸತ್ಯ ಕಣವ, ಕಣ್ಣು ಮರೆಯಾಗಿ ಮಾಡಿದ್ರೆ ಸರಿ ಇರಲ್ಲ ಅನ್ನೋರು. ಇದೆಲ್ಲ ಮಾಡಾದಮೇಲೆ ಉಪ್ಪಾಕಿ ಎಣ್ಣೆ ಹಾಕಿ ಒಲೆ ಮೇಲೆ ಇಟ್ಟು ಚೆನ್ನಾಗಿ ಉಜ್ಜಿ ತಿಕ್ಕಿ ತೊಳೆದಾದ್ಮೇಲೆ ಮತ್ತೆ ಒಂದು ಈರುಳ್ಳಿ ಕಟ್ ಮಾಡಿಕೊಂಡು ಬಾಣಲೆನ ಒಲೆ ಮೇಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸುತ್ತ ಅದು ಏನು ಬಾಣಲೆ ಇತ್ತಲ್ಲ ಅದ್ರ ಸುತ್ತ ಈರುಳ್ಳಿಯಿಂದ ಎಲ್ಲನೂ ಕ್ಲೀನಾಗಿ ಒಂದು ರೀತಿ ಏನಂತ ಹೇಳ್ತಾರೆ, ಸ್ಮೂತ್ನೆಸ್ ಬರುತ್ತೆ ಆ ಬಾಣಲೆ. ನೀರು ಹಾಕಿದ್ರೂ ಸಹ ಜಾರ್ಕೊಂಡು ಹೋಗಬೇಕು, ಆ ಥರ ಬರುತ್ತೆ. ತುಂಬಾ ಒಂದು ಎಫೆಕ್ಟಿವ್ ಅಂತಲೇ ಇರ್ಬೋದು. ಈ ನಾನ್ ಸ್ಟಿಕ್ ಥರ ವರ್ಕ್ ಆಗುತ್ತೆ ಈರುಳ್ಳಿಯಿಂದ ಇದು ಮಾಡಿದ್ರೆ. ಜೊತೆಗೆ ಅಕ್ಕಿ ತೊಳೆದ ನೀರು ಗಂಜಿ ನೀರಿಂದ ಉಪಯೋಗ ಮಾಡೋದ್ರಿಂದ ನಾನ್ ಸ್ಟಿಕ್ ರೀತಿ ಒಂದು ತಯಾರಾಗುತ್ತೆ, ಪಳಗುತ್ತೆ ಅಂತ ಹೇಳ್ತೀನಿ. ಸ್ನೇಹಿತರೆ, ಈಸಿಯಾಗಿ ಹಳೆ ಕಾಲದಲ್ಲಿ ಯಾವ ರೀತಿಯಾಗಿ ಕಬ್ಬಿಣದ ಪಾತ್ರೆಗಳನ್ನು ಪಳಗಿಸ್ತಿದ್ರು ಅಂತ ನೋಡ್ಕೊಳ್ಳೋಣಲ್ಲ. ಈ ವಿಡಿಯೋ ಏನಾದರೂ ಖಂಡಿತ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಣಲೆ ಎಲ್ಲ ತೊಳೆದಾದ ಮೇಲೆ ಕ್ಲೀನಾಗಿ ಎಣ್ಣೆನ ಸವರಿ ಹಚ್ಚಿ ಕ್ಲೀನಾಗಿ ಇಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಯಾವುದೇ ಬ್ರ್ಯಾಂಡೆಡ್ ಬಾಣಲಿಗಳಾಗಲಿ ಯಾವುದೇ ಕಂಪ್ನಿದಾಗಲಿ ದಯವಿಟ್ಟು ಒಲೆ ಮೇಲೆ ನೀರನ್ನು ಕುದಿಸ್ಬಿಟ್ಟು ಒಲೆ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ತೊಳೆದು ಉಜ್ಜದೆ ಹೋಯ್ತು ಅಂತ ಮಾಡ್ತಾರೆ ಮಾಡೋದಕ್ಕೆ ಹೋಗ್ಬೇಡಿ. ಬೇಕಾದ್ರೆ ನನ್ನ ಮಾತು ಸುಳ್ಳಾದ್ರೆ ಪರೀಕ್ಷೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.